ಪರಮೇಶ್ವರು ಕೊರಟಗೆರೆ ತಾಲೂಕಿನಲ್ಲಿ ಕಾರ್ಯಕ್ರಮವನ್ನ ಅದನ್ನ ಈಗಾಗಲೇ ಶಂಕುಸ್ಥಾಪನೆ ಮಾಡಿದೆ. ಮುಂದಿನ ತಿಂಗಳಲ್ಲಿ ಮುಖ್ಯಮಂತ್ರಿಗಳನ್ನ ಕರೆಸಿ ಸುಮಾರು ಮುನ್ನೂರ ಮೂರು ಕೋಟಿ ರೂಪಾಯಿಗಳು ವೆಚ್ಚದಲ್ಲಿ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ. ಮುನ್ನೂರ ಮೂರು ಕೋಟಿ ಹೌದಲ್ಲೇನ್ರಿ? ಜಿ ಎಸ್ ಟಿ ಬಿಟ್ಟು ಹೇಳ್ತಾ ಇದ್ದಾನೆ, ಜಿ ಎಸ್ ಟಿ ಸೇರಿ ನಾನು ಹೇಳೋದು. ಹೋಬಳಿಗೂ ಕೂಡ ಹತ್ತು ಕೆರೆಗಳಿಗೆ ಇದೊಂದು ಎಂಬತ್ತೆಂಟು ಕೋಟಿ ಇದೆ. ಇದಲ್ಲದೆ ಎಂ ಐ ಇಂದ ಮಾಡುವಂತ ಕಾರ್ಯಕ್ರಮ ಅದು ಮುನ್ನೂರ ಮೂರು ಕೋಟಿ ಇದೆ. ಜಿ ಎಸ್ ಟಿ ಹೋದ್ರೆ ಇನ್ನೂರ ಮೂವತ್ತು ಕೋಟಿ ಆಗ್ತದೆ. ಆದ್ರಿಂದ ಮುಂದಿನ ತಿಂಗಳು ಏ ಸ್ವಲ್ಪ ಗಲಾಟೆ ಇದೆ, ಕೇಂದ್ರ ಕೋಟಿ ರೂಪಾಯಿ ಜಿ ಎಸ್ ಟಿ ಸೇರಿದಂಗೆ ಎಲ್ಲಾ ಕೆರೆಗಳಿಗೂ ನೀರನ್ನ ತುಂಬತಕ್ಕಂತ ಕಾರ್ಯಕ್ರಮ. ಮತ್ತೆ ನಮ್ಮಲ್ಲಿ ದೊಡ್ಡೇರಿ ಹೋಬಳಿಲಿರ್ತಕ್ಕಂಥ ಹತ್ತು ಕೆರೆಗಳಿಗೂ ಕೂಡ ಎಂಬತ್ತೆಂಟು ಕೋಟಿನಲ್ಲಿ ಬಿಜೆಎನ್ಎಲ್ ಆ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದು ಮುನ್ನೂರ ಮೂರು ಕೋಟಿ, ಇದೊಂದು ಎಂಬತ್ತೆಂಟು ಕೋಟಿ ಇದ್ರೆ ಸುಮಾರು ಮುನ್ನೂರ ತೊಂಬತ್ತೊಂದು ಕೋಟಿ inclusive of G S T. ಆದ್ರಿಂದ ಈ ಕಾರ್ಯಕ್ರಮಕ್ಕೆ ಶಂಕುಸ್ಥಾಪನೆಯನ್ನ ಮುಂದಿನ ತಿಂಗಳು ಮುಖ್ಯಮಂತ್ರಿಗಳು ಬಂದು ಮಧುಗಿರಿನಲ್ಲಿ ನೆರವೇರಿಸ್ತಾರೆ. ಮೊನ್ನೆ ಹತ್ತೊಂಬತ್ತನೇ ತಾರೀಕು ಕೊರಟಗೆರೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಬಹಳ ಅದ್ದೂರಿಯಿಂದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಕೂಡ ಅದಕ್ಕಿಂತ ಹೆಚ್ಚು ಅದ್ದೂರಿಯಿಂದ ಇಲ್ಲಿ ಕಾರ್ಯಕ್ರಮವನ್ನು ಚಾಲನೆ ಮಾಡೋಣ ಅಂತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೂಡ ಕೊಡ್ತೇವೆ. ನೀವೆಲ್ಲರೂ ಕೂಡ ಇನ್ನು ಒಂದು ವರ್ಷ ಒಳಗಡೆ ನಾವು ಈ ಎಲ್ಲ ಕೆರೆಗಳಿಗೂ ನೀರು ಬರುವ ರೀತಿಯಲ್ಲಿ ನಾವು ಕಾರ್ಯಯೋಜನೆಯನ್ನ ಮಾಡ್ತೇವೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ಇರಲಿ ಅಂತಕ್ಕಂಥ. ಸರ್ಕಾರದ ಅಧಿಕಾರಿಗಳು ಆಯಾ ಗ್ರಾಮಗಳಿಗೆ ಭೇಟಿಯನ್ನ ನೀಡಿ ಆ ಗ್ರಾಮಗಳಲ್ಲಿರ್ತಕ್ಕಂಥ ಜನರ ಸಾಮಾನ್ಯ ತೊಂದರೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನ ಇದೆ. ಈ ಪ್ರಯತ್ನದಲ್ಲಿ ಈಗಾಗಲೇ ನಾವು ಹಕ್ಕುಪತ್ರಗಳನ್ನು ನೀಡ್ತಾ ಇದ್ದೇವೆ. ನಿವೇಶನದ ಹಕ್ಕುಪತ್ರ ಅಂತ ನೀಡೋದು ಅಂತ ಹೇಳಿದ್ರೆ ಇಡೀ ಜಿಲ್ಲೆನಲ್ಲಿ ಪ್ರಪ್ರಥಮವಾಗಿ ನಿವೇಶನದ ಹಕ್ಕುಪತ್ರಗಳನ್ನು ನೀಡ್ತಾ ಇರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ. ಅದನ್ನ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗಾಗಲೇ ಅಧಿಕಾರಿಗಳು ಕೆಲವು ವಿಷಯಗಳನ್ನ ತಮ್ಮ ಗಮನಕ್ಕೆ ತಂದಿದ್ದಾರೆ. ನಿವೇಶನದ ಜೊತೆ ಜೊತೆಯಲ್ಲಿ ಯಾವೆಲ್ಲ ಪೌತಿ ಖಾತೆಗಳನ್ನ ಮಾಡಿದ್ರು, ಇವತ್ತು ಪೌತಿ ಖಾತೆಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಬಹಳಷ್ಟು ಅಡಚಣೆಗಳಿದ್ದಾವೆ. ನೀವೆಲ್ಲ ಯಾರ್ದೋ ತಾತನ ಹೆಸರಲ್ಲಿ ಇರುತ್ತೆ, ಅಯ್ಯೋ ಇದು ಬಿಡಪ್ಪ ನಮ್ಮ ತಾತನ ಹೆಸರೇ ಬೇಸಾಯ ಮಾಡ್ಕೊಂಡಿರ್ತಾರೆ. ಅವ್ರಿಗೇನಪ್ಪ ಅನಾನುಕೂಲ ಆಗುತ್ತೆ ಅಂದ್ರೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ದೊರಕೋದಿಲ್ಲ, ಸತ್ತವನ ಹೆಸರಲ್ಲಿ ಏನು ಕೊಡೋದಿಲ್ಲ. ಮತ್ತೆ ಸೊಸೈಟಿಗಳಲ್ಲಿ ಎಲ್ಲಾ ರೈತರು ಯಾರೆಲ್ಲ ಪಾಡಿ ಇದೆ ಎಲ್ಲ ಸಾಲ ತಗೊಂಡಿದ್ದೀರಿ, ಆದ್ರೆ ಇವ್ರಿಗೆ ಮಾತ್ರ ಸಾಲ ಸಿಕ್ಕೋದಿಲ್ಲ. ಸಾಲ ನೀವು ತಗೊಳ್ಳಿಲ್ಲ ಅಂದ್ರೆ ನಮ್ ಸಿದ್ದರಾಮಯ್ಯನವರು ಎರಡು ಸಲ ಸಾಲ ಮನ್ನಾ ಮಾಡಿದ್ರು, ಅದ್ರ ಬೆನಿಫಿಟ್ ನಿಂದ ಅವ್ರು ಯಾರಿಗೂ ಕೂಡ ಸಹಾಯ ಆಗಿಲ್ಲ. ಆ ರೀತಿಯ ರೈತರಿಗೆ ತಾರತಮ್ಯ ಅನಾನುಕೂಲ ಆಗಬಾರ್ದು ಅಂತೇಳಿ ಈ ಕಂದಾಯ ಇಲಾಖೆ ವತಿಯಿಂದ ಏನು ಖಾತೆಗಳನ್ನ ಪಾವತಿ ಆಧಾರದ ಮೇಲೆ ಏನು ಮಾಡ್ತಕ್ಕಂಥ ಪಾವತಿ ಖಾತೆಗಳಿರ್ಬೋದು, ಬೇರೆ ಬೇರೆ ಖಾತೆಗಳು ಮಾಡ್ತಕ್ಕಂಥದ್ದು, ಹಕ್ಕನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಬೇರೆ ಬೇರೆ ಕಾರಣದಿಂದ ಯಾವುದು ಕೂಡ ತಡ ಬದಲಾವಣೆಗಳನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಈಗಾಗಲೇ ನಾವು ಪ್ರಯತ್ನಗಳನ್ನ ಮಾಡ್ತಾ ಇದ್ವಿ. ಪಾವತಿ ಖಾತೆಯಲ್ಲಿ ನೀವು ಡೆತ್ ಸರ್ಟಿಫಿಕೇಟ್ ತರಬೇಕು ಅಂದ್ರೆ ಮೂರನೇ ತಲೆಮಾರಿನಲ್ಲಿ ಎಲ್ಲಿ ಸಾಧ್ಯ ಆಗ್ತದೆ? ಆ ಒಂದು ದೃಷ್ಟಿಯಿಂದ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಅಫಿಡವಿಟ್ ಪ್ರಮಾಣ ಪತ್ರ ತೆಗೆದುಕೊಳ್ಳೋದು, ಅದರ ಜೊತೆಗೆ ಸ್ಥಳೀಯ ಆ ಒಂದು ಪಾವತಿ ಖಾತೆಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಎಲ್ಲ ಭಾಗದಲ್ಲೂ ಕೂಡ ನಮ್ಮ ತಾಲೂಕಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಕಂದಾಯ ಇಲಾಖೆಗಳು ಹೆಚ್ಚು ಆಸಕ್ತಿಯನ್ನ ವಹಿಸಿ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಹೆಚ್ಚು ನೆಮ್ಮದಿ ಮತ್ತೆ ಸಂತೋಷನೂ ಕೂಡ ಆಗಿದೆ. ಇನ್ನೂ ಹೆಚ್ಚು ಇದಾವೆ, ಇನ್ನೂ ಹೆಚ್ಚಿದಾವೆ ಅಂತ ಹೇಳಿದ್ರೆ ಕೆಲವು ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಬಂದಂತೆ ಬಗೆ ರೂಪದಲ್ಲಿ ಮಂಜೂರಾತಿ ಪತ್ರ ಕೊಟ್ಬಿಟ್ಟಿದೆ. ಕೆಲವು ಜಿನಿಯನ್ ಇದ್ದಾವೆ, ಕೆಲವು ನಾನ್ ಜಿನಿಯನ್ ಇದ್ದಾವೆ. ಆ ದೃಷ್ಟಿನಲ್ಲಿ ಇಲಾಖೆನಲ್ಲೂ ಕೂಡ ಖಾತೆಗಳನ್ನ ಮಾಡಲಿಕ್ಕೆ ಬಹಳ ಅಂಜುತ್ತಾರೆ. ಅದರಿಂದ ನಾನು ಕಳೆದ ಮೀಟಿಂಗ್ ನಲ್ಲೂ ಕೂಡ ನಾನು ಸಂಬಂಧಪಟ್ಟಂತೆ ರೆವಿನ್ಯೂ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ನೀವು ಪರಾಮರ್ಶೆಯನ್ನು ಮಾಡಿ ಯಾವುದು ನ್ಯಾಯಯುತವಾಗಿದೆ ಅಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ಬರ್ತದೆ, ಅದನ್ನು ಕೂಡಲೇ ಖಾತೆ ಮಾಡಿಲ್ಲದೆ ಇದ್ರೆ ಖಾತೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈಗಾಗಲೇ ತಿಳಿಸಿದ್ದೇನೆ.